ನೀವು ಕೊಡುವ ಬಾಗಿನವೇ ಬೇಡ ನಮ್ಮ ನೀರು ನಮಗೆ ಬಿಡಿ ಮಾಜಿ ಉಪಾಧ್ಯಕ್ಷರಾದ ತ್ರಿವೇಣಿ ಸೂರ್ಯನಾರಾಯಣ ರೆಡ್ಡಿ ಹೇಳಿಕೆ ಗೌರಿಬಿದನೂರು ನಗರಕ್ಕೆ ವಾಟದ ಹೊಸಹಳ್ಳಿ ಕೆರೆ ನೀರನ್ನು ತೆಗೆದುಕೊಂಡು ಹೋಗೋದನ್ನ ವಿರೋಧಿಸಿ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲಾ ಸದಸ್ಯರು ಸಭೆ ಸೇರಿ ಪಕ್ಷಾತೀತವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರು ಈ ಸಂದರ್ಭದಲ್ಲಿ ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ತ್ರಿವೇಣಿ ಸೂರ್ಯನಾರಾಯಣ ರೆಡ್ಡಿ ಅವರು ಮಾತನಾಡಿ ನಗರಕ್ಕೆ ನೀವು ನೀರು ತೆಗೆದುಕೊಂಡು ಹೋಗೋದ್ರಿಂದ ಅಂತರ್ಜಲ ಮಟ್ಟ ಕುಸಿದು ಕೆರೆಯನ್ನ ಅವಲಂಬಿಸಿರುವ ರೈತರು ಅನ್ಯಾಯಕ್ಕೊಳಗಾಗ್ತಾರೆ ಹಾಗೂ ನೀವು ವರ್ಷಕ್ಕೊಮ್ಮೆ ಅಣ್ಣನ ರೀತಿ ಬಾಗಿನ ಕೊಡ್ತಿದ್ದೀರಿ ನಾವು ನಿಮ್ಮ ಅಕ್ಕ ತಂಗಿಯರಾಗಿ ಮನವಿ ಮಾಡುತ್ತಿದ್ದೇವೆ ನಮಗೆ ನೀವು ಕೊಡುವ ಬಾಗಿನ ಕೊಡದಿದ್ರೂ ಪರವಾಗಿಲ್ಲ ನಮ್ಮ ಕೆರೆಯ ನೀರನ್ನು ನಮಗೆ ಕೊಡಿ ಅಂತ ಒತ್ತಾಯಿಸಿದ್ರು ಕೆರೆಯಿಂದ ನಮ್ಮ ವಾರ್ಡನ್ಸಳ್ಳಿ ಕ್ರಾಸ್ವರೆಗೂ ಒಂದು ಚಳವಳಿ ಮಾಡಿದ್ವಿ ನಮ್ಮ ಕೆರೆ ನಮ್ಮ ಹಕ್ಕು ನಮ್ಮ ನೀರು ಅಂತ ಒಂದು ಇಟ್ಕೊಂಡು ನಾವು ಮಾಡಿದ್ದೀವಿ ಇದು ಏನಕ್ಕೆ ಮಾಡಿದ್ದೀವಿ ಅಂದರೆ ನಮ್ಮ ಸ್ವಾಮಿಗೌಡು ಎಮ್ ಎಲ್ ಎ ಸಾಹೇಬರು ಇಲ್ಲಿಂದ ಗೌರಿ ಗುಮ್ಮನೂರು ಟೌನ್ಗೆ ನೀರು ಕೊಡಕ್ಕೆ ಅಂತ ಒಂದು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗಿದೆ ಅಂತ ಇಲ್ಲಿಂದ ತಗೊಂಡು ಹೋಗೋಕ್ಕೆ ಒಂದು ಪ್ಲಾನ್ ಮಾಡಿದ್ದಾರೆ ನಾವು ಇಲ್ಲಿ ಕೆರೆ ಕೆಳಗಡೆ ಇರೋ ಈ ಜಮೀನು ನಂಬ್ಕೊಂಡು ಬದುಕ್ತಾ ಇರೋ ರೈತರು ನಮ್ಗೆ ನೀರೇ ಬೇಕು ನೀವು ಬೇಕೇ ಬೇಕು ಮತ್ತು ಇಲ್ಲಿಂದ ನಾವು ಕುಡಿಯೋ ನೀರು ಕೂಡ ಕಷ್ಟ ಆಗುತ್ತೆ ಅನ್ಕೊಂಡು ಹೋದರೆ ಇದೆಲ್ಲ ನಾವು ರೈತರು ಸಮೇತ ಎಲ್ಲ ಸೇರಿಕೊಂಡು ಚಳವಳಿ ಮಾಡಿದ್ದೀವಿ ನಾವು ನಿಮ್ಮನ್ಗೆ ಹೇಳೋದು ಒಂದೇ ನೀವೇನು ಈ ಮಾಡಬೇಕು ಅಂತ ಹೊರಟಿದ್ದೀರಾ ಈ ಪ್ರಾಜೆಕ್ಟನ್ನ ಇದರಿಂದ ಬಿಡಿ ಯಾಕಂದರೆ ಇಲ್ಲಿಲ್ಲೂ ನಾವು ನಿಮ್ಮನ್ನು ಗೆದ್ದು ಕಳಿಸಿರೋದು ನಮ್ಮ ನಾವೇ ರಜರ ಸರ್ಕಾರ ರಚನೆ ಮಾಡಿದ್ರೆ ಪ್ರಜೆ ಸರ್ಕಾರ ಆ ಸರ್ಕಾರ ನೀವೇನು ಮಾಡಬೇಕು ಫಸ್ಟು ಪ್ರಸು ರೈತರಿಗೆ ಕೊಡಬೇಕು ಆ ರೈತನ ಸಂರಕ್ಷಣೆ ಮಾಡೋದೇ ನಿಮ್ಮ ಆದ್ಯ ಕರ್ತವ್ಯ ಅದು ಬಿಟ್ಟು ನೀವು ಇಲ್ಲಿಂದ ನಮಗೆ ತೊಂದರೆ ಮಾಡಿಕೊಂಡು ಇಲ್ಲಿಂದ ರೈತರ ನಷ್ಟ ಮಾಡಿಕೊಂಡು ಇಲ್ಲಿಂದ ನೀರು ಎತ್ಕೊಂಡು ಹೋಗಬೇಕು ಅಂತ ಒಂದು ಯೋಚನೆ ಏನು ಮಾಡಿದ್ದೀರಾ ಅದು ನಿಜವಾಗ್ಲೂ ತಪ್ಪು ತಪ್ಪು ದಾರಿ ನೀವು ಇನ್ನ ಇನ್ನೊಂದು ಹೇಳೋಕ್ಕೆ ಬಯಸಿದ್ದೀನಿ ನೀವು ಮಾಡ್ಕೋಬೇಕಂದ್ರೆ ಬೇಜಾರು ಅವಕಾಶಗಳಿದ್ದಾವೆ ಉತ್ತರ ಹಾಕಿನಿ ನೀರು ನಮ್ಮ ವಾರ್ಡ್ದಲ್ಲಿ ಕೆರೆ ನೀರಿಗಿಂತ ಜಾಸ್ತಿ ವೇಸ್ಟಾಗಿ ಫೋಲಾಗಿ ಕೆಳಗಡೆ ಹೋಗ್ತಾ ಇದ್ದಾವೆ ನೀವು ಏನು ನಿಮ್ಮ ಬಜೆಟ್ ಶಾಂಕ್ಷನ್ ಆಗಿದೆಯೋ ಆ ಬಜೆಟಿಂದ ನೀವು ಯೋಚನೆ ಮಾಡಿ ಒಂದು ಅಲ್ಲಿ ನಿಮ್ಮ ನೀವೇನು ಗೌರಿಬಿಂದವ್ರು ನೀರು ಕೊಡಬೇಕು ಅಂತ ಇದ್ದೀರೋ ಅದನ್ನು ಅಲ್ಲಿಯ ತಪ್ಪಿನಕಿ ನೀರನ್ನ ಸ್ಟಾಪ್ ಮಾಡಿ ಅಲ್ಲೊಂದು ನೀವೇನೋ ಒಂದು ಅದನ್ನು ಸೃಷ್ಟಿ ಮಾಡಿ ಗೌರಿಬಿಂದನೋರಿಗೆ ನೀವು ನೀವು ಕೊಡ್ಬೋದು ನೀವು ಮನಸ್ಸು ಮಾಡಿದ್ರೆ ಅಲ್ಲೇ ನೀವು ಹುಡ್ಕೋಬೋದು ನೀವು ಕೊಡೋದಕ್ಕೆ ಹಾಗಂತ ನೀವು ವಾರ್ಡ್ ಸುಳ್ಳಿ ಜನರಿಗೆ ತೊಂದರೆ ಮಾಡಿ ಇಲ್ಲಿಂದ ನೀರು ಎತ್ಕೊಂಡು ಹೋಗ್ತಾ ಇರೋದು ನಿಜವಾಗ್ಲೂ ತಪ್ಪು ನಾನು ಇನ್ನೂ ಒಂದು ನಿಮ್ಮನ್ನು ಕೇಳೋಕೆ ಇಷ್ಟಪಡ್ತೀನಿ ನಾವು ಅವತ್ತು ಎಲ್ಲರೂ ನಿಮ್ಮನ್ನು ಇಲ್ಲಿ ಸೇ ಗೆಲ್ಸಿರೋ ಜನರೇ ಇವತ್ತು ಆ ರೈತರು ನಿಮ್ಮನ್ನು ವಿರೋಧ ಅಂತ ಹೇಳ್ತಾ ಇದ್ದಾರೆ ನೀವು ಏನು ನನ್ನ ಹೆಣ್ಮಕ್ಳು ನನ್ನ ಇದು ಅಂತ ವರ್ಷಕ್ಕೊಂದ್ಸಲ ನಮಗೆಲ್ಲ ಬಾಗಿನ ಕೊಟ್ಟು ನೀವೆಂಥದ್ದೇ ಕೊಡಲಿ ನಮ್ಮ ಮನೇಲಿ ಇಟ್ಕೊತೀವಿ ಏಕೆ ಅಂದರೆ ನೀವು ಕೊಟ್ಟಿದ್ರೆ ಒಂದು ಗೌರವಕ್ಕೆ ನೀವು ಆ ಬಾಗನ್ನ ನಮಗೆ ಕೊಡೋದೇ ಬೇಡ ನಮ್ಮ ನೀರು ನಮಗೆ ಬಿಟ್ಬಿಡಿ ಇಲ್ಲಿ ಏನು ನಮ್ಮ ರೈತನ ಸಂರಕ್ಷಣೆ ಮಾಡಿ ರೈತರಿಗೆ ಏನು ಅನುಕೂಲ ಬೇಕು ಅದು ಮಾಡಿಕೊಡಿ ಇವತ್ತು ರೈತರ ದುಡಿದ್ರೇ ನೀವು ನಾಳೆ ಬೆಳಗ್ಗೆ ತಿನ್ನೋದಕ್ಕೆ ಆಗಲಿ ಇನ್ನೊಂದಾಗಲಿ ಎಲ್ಲ ರೈತರು ದುಡಿಯೋದೇ ಬಿಟ್ಬಿಡ್ರಿ ನೀವು ಅನ್ನ ಏನು ತಿಂದೀರ ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ತೀರಲ್ವಾ ರೈತರು ಬೆನ್ನೆಲುಬು ಎಕ್ಸಾಮ್ ಬೆನ್ನೆಲುಬು ಅಂತ ರೈತರಿಗೆ ಏನಕ್ಕೆ ತೊಂದರೆ ಕೊಟ್ಟು ಇನ್ನೊಂದು ಇಲ್ಲಿಂದ ತೊಗೊಂಡು ನಗರಕ್ಕೆ ನೀರು ಕೊಡ್ತೀರಾ ರೈತರನ್ನ ಫಸ್ಟು ಆದ್ಯತೆ ಕೊಟ್ಟು ಏನು ಇದು ಮಾಡಬೇಕು ಅದು ಮಾಡಿ ಅಲ್ಲಿ ನಮಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಮ್ಮ ಗೋಡ್ದ ಕೆರೆ ಅಂತರ್ಜಲ ಅಂದರೆ ನಮಗೆ ಈ ಪ್ರಕೃತಿ ಅಲ್ಲಿ ನಮ್ಮ ಹಳಬರು ನಮ್ಮ ವಂಶ ಪರಂಪರೆ ಎಲ್ಲ ನಮ್ಮ ರೈತರು ಸೇರಿಕೊಂಡು ಅಲ್ಲಿ ಒಂದು ಕೆರೆ ಅಂತ ಒಂದು ನಿರ್ಮಾಣ ಮಾಡಿಕೊಂಡ್ರೆ ಆಗಿನ ಕಾಲ ರಾಜ ಮಹಾರಾಜರ ಕಾಲ ನಮ್ಗೆ ಅದೊಂದು ಬಿಟ್ಟರೆ ಬೇರೆ ನಮ್ಮ ಜ ಇದಾಗಲಿ ಕೆರೆ ದುಡಿಯೋದಕ್ಕಾಗಲಿ ಆಮೇಲೆ ಅಂತರ್ಜಲ ಆಗಲಿ ಬೇರೆ ಅವಕಾಶವೇ ಇಲ್ಲ ಅದೊಂದೇ ನಮ್ಗೆ ಸೋರ್ಸ್ ಇರೋದು ಇದನ್ನು ಎತ್ಕೊಂಡು ಹೋಗಿ ನೀವು ಗೌರವಿದ್ನವ್ರು ಕೊಡೋದು ಅಂತ ಏನೊಂದು ಪ್ಲ್ಯಾನ್ ಇದೆ ನಿಜವಾಗ್ಲೂ ಅದು ಕೈ ಬಿಡಬೇಕು ಅಂತ ನಾನು ಮನವಿ ಮಾಡ್ತೀನಿ ಇವತ್ತು ನಡೆದಿರೋ ಮೀಟಿಂಗಲ್ಲಿ ನಮ್ಮ ಇಪ್ಪತ್ತು ಜನ ಸದಸ್ಯರು ಸೇರಿಕೊಂಡು ರೈತರ ಪರವಾಗಿ ನಿಂತು ರೈತರ ಅವರೇ ಬೆನ್ನೆಲುಬು ನಾವು ನಿಂತು ನಮ್ಮ ನೀರು ನಮಗೆ ಬೇಕೇ ಬೇಕು ಅಂತ ಹೇಳಿ ಇವತ್ತೆಲ್ಲರೂ ಸಮ್ಮತದಿಂದ ಇದನ್ನು ಶಾಂಕ್ಷನ್ ಮಾಡಿದ್ದೀವಿ ಮಾಡಿದೀವಿ ಬೇಕು ಈ ಒಂದು ರೆಗ್ಯುಲೇಷನ್ ಸ್ಯಾಂಕ್ಷನ್ ಮಾಡಿದ್ದೀವಿ ದಯವಿಟ್ಟು ಇದನ್ನು ಬಿಡಿ ಮತ್ತೆ ಮತ್ತೆ ಬೇಡ್ಕೊತಾ ಇದ್ದೀವಿ ನಾವು ಮತ್ತೆ ಮತ್ತೆ ನಿಮಗೆ ಮನವಿ ಮಾಡ್ತಾ ಇದ್ದೀವಿ ಈ ನೀರನ್ನ ತೊಗೊಂಡು ಹೋಗೋ ಒಂದು ಯೋಚನೆ ಏನಿದೆ ಅದು ಬಿಟ್ಟು ಉತ್ತರ ತಿನ್ ನೀರನ್ನ ನೀವು ಅಲ್ಲೇ ಸೋರ್ಸ್ ಮಾಡಿಕೊಂಡು ಅದೇ ನೀರು ಟೌನ್ ಕೊಡಿ ನಾವು ಬೇಡ ಅನ್ನೋಲ್ಲ ಹಾಗಂತ ರೈತರು ಬಾಯಿ ಹೊಡೆದು ರೈತರು ದುಡಿಯೋ ಕಷ್ಟ ಹೊಡೆದ್ರೆ ನಾಳೆ ಬೆಳಿಗ್ಗೆ ನಿಮ್ಗೆ ತಿನ್ನೋ ಕಣ್ಣು ಕೂಡ ಸಿಗಲ್ಲ ಒಂದೊಂದು ನೀವು ತಿನ್ನೋ ಹಗಳಲ್ಲೂ ಕೂಡ ನಮ್ಗೆ ಕಷ್ಟ ಇದೆ ಅದು ಅರ್ಥ ಮಾಡ್ಕೊಳ್ಳಿ ನಾನು ಎಲ್ರಿಗೂ ಹೇಳೋದು ಒಂದೇ ರೈತರಿಗೆ ತೊಂದರೆ ಕೊಡೋ ಅಂತ ಯೋಚನೆ ನೀವು ಬಿಡಬೇಕು ಯಾಕಂದ್ರೆ ರೈತರೆ ನಿಮ್ಮ ಇಲ್ಲಿಂದ ಗೆದ್ದು ಕಳಿಸಿರೋದು ಆ ರೈತರಿಗೆ ತೊಂದರೆ ಕೊಡಬೇಡಿ ದಯವಿಟ್ಟು ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದೀನಿ ಈ ಪ್ರಾಜೆಕ್ಟಿಂದ ಕೈ ಬಿಡಬೇಕು ಅಂತ ಬೇಡ್ಕೊತಾ ಇದ್ದೀನಿ ಎಲ್ಲ ನಮ್ಮ ವಾರ್ಡ್ ದೋಸ್ಲಿ ಎಲ್ಲ ಈ ಕೆರೆಗೆ ಸಂಬಂಧಪಟ್ಟಿರೋ ಎಲ್ಲ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೀನಿ ಇದು ನಮ್ಮ ಬಾಗಿಲ ಅಂತ ಬಿಟ್ಬಿಡಿ ಈ ಪ್ರಾಜೆಕ್ಟ್ ಕೈ ಬಿಡ್ತೀರ ಅಂತ ನಂಬಿಕೆಯಿಂದಲೇ ಮತ್ತೊಂದು ಸಲ ನಿಮ್ಮ ಮನವಿ ಮಾಡ್ತಾ ಇದ್ದೀನಿ ಇದನ್ನು ಬಿಟ್ಬಿಡಿ ನೀವು ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಂಡಪಲ್ಲಿ ಮೂರ್ತಿ ಮಾತನಾಡಿ ಈ ದಿನ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ಕರೆದು ಗೌರಿಬಿದ್ದನೂರು ನಗರಕ್ಕೆ ನೀರು ತೆಗೆದುಕೊಂಡು ಹೋಗೋದಕ್ಕೆ ಎಲ್ಲಾ ಸದಸ್ಯರು ವಿರೋಧ ವ್ಯಕ್ತಪಡಿಸಿರ್ತೇವೆ ಆದ್ದರಿಂದ ಶಾಸಕರು ವಾಟದ ಹೊಸಹಳ್ಳಿ ಕೆರೆ ನೀರನ್ನು ತೆಗೆದುಕೊಂಡು ಹೋಗೋದನ್ನು ಬಿಟ್ಟು ಗೌರಿಬಿದ್ದನೂರು ಸಮೀಪದಲ್ಲಿರುವ ಗೊಟಕನಪುರ ಕೆರೆಕಿಂಡಿ ಅಣೆಕಟ್ಟು ಉತ್ತರ ಪಿನಾಕಿನಿ ನದಿಗಳಿಗೆ ಎತ್ತಿನಹೊಳೆ ನೀರನ್ನು ಹರಿಸ್ಕೊಂಡು ನಗರಕ್ಕೆ ಕುಡಿಯುವ ನೀರು ಕೊಡಬೇಕು ಹಾಗೂ ಈ ಯೋಜನೆಯನ್ನು ಇಲ್ಲಿಗೆ ನಿಲ್ಲಿಸಬೇಕು ಎಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದರು ಸಭೆಯನ್ನು ಸಾಮಾನ್ಯ ಸಭೆಯನ್ನು ಕರೆದಿದ್ದು ಸಾಮಾನ್ಯ ಸಭೆಯಲ್ಲಿ ಎಲ್ಲರ ಇಪ್ಪತ್ತು ಜನ ಸದಸ್ಯರ ಒಂದು ಉಪ್ಪು ಒಗ್ಗಟ್ಟಾಗಿ ಸಭೆ ಮಾಡಿದ್ವಿ ಈ ಸಭೆಯಲ್ಲಿ ಎಲ್ಲರೂ ಒಂದೇ ಮಾತು ಹೇಳಿರೋದು ನಮ್ಮ ಮಾನ್ಯ ಶಾಸಕರು ಈ ನಮ್ಮ ವಾಡಸಳ್ಳಿ ಕೆರೆ ನೀರು ನಗರಕ್ಕೆ ಬಿಡೋಲ್ಲ ಬಿಡಬಾರ್ದು ಮತ್ತು ಬಿಡಲ್ಲ ಯಾಕೆಂದರೆ ಅದಕ್ಕೂ ಒಂದು ಅರ್ಥ ಇದೆ ಯಾಕೆಂದರೆ ಇಲ್ಲಿ ನಾವು ಕೆರೆ ನೀರಿಂದ ನಾವು ಜೀವನಾಧಾರ ಇಲ್ಲಿಂದ ಕೂಲಿ ಮಾಡಿಕೊಂಡು ಆ ಕೆರೆ ನೀರಲ್ಲೇ ನಾವು ಬೆಳೆ ಬೆಳೆದು ಕೂಲಿ ಮಾಡಿಕೊಂಡು ಜೀವನ ಮಾಡೋರು ಜಾಸ್ತಿ ಜನ ಇದ್ದಾರೆ ಆದ್ರೂ ಅದು ಕುಡಿಯೋ ನೀರಿಗೂ ನಮಗೆ ಅಂತರ್ಜಲ ವೃದ್ಧಿಗೆ ಕುಡಿಯೋ ನೀರು ಕೆರೆಯಲ್ಲಿ ನೀರಿದ್ರೆ ಮಾತ್ರ ನೀರು ಬೋರ್ವೆಲಲ್ಲಿ ನೀರು ಬರುತ್ತೆ ಆ ದೃಷ್ಟಿಯಿಂದ ನಾವು ಪಂಚಾಯಿತಿ ಮಟ್ಟದಲ್ಲಿ ದೊಡ್ಡ ಮೊನ್ನೆ ಎಲ್ಲ ಹದಿನೈದನೇ ತಾರೀಕು ದೊಡ್ಡ ರಾಜ್ಯಾದ್ಯಂತ ಕೇಳೋ ಹಾಗೆ ಜನ ಸೇರಿಸಿ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಿದ್ದೀವಿ ಮಾನ್ಯ ಶಾಸಕರು ಇನ್ನೂ ಆಪ್ಷನ್ ಇದೆ ಅವ್ರಿಗೆ ಇನ್ನೂ ಐವತ್ತೈದು ಫೈನಲ್ ಆಗಿಲ್ಲ ಈ ನಗರದ ಅಕ್ಕಪಕ್ಕ ಕೆರೆಗಳ ಏನೇನು ಮರಳೂರು ಕೆರೆ ಹಿಂಡಿ ಅಣಕೆಟ್ಟು ಕಲ್ಲೂಡಿ ಕೆರೆ ಬಟ್ನಾಪುರ ಕೆರೆ ಇವೆಲ್ಲ ಇದೆ ಅಲ್ಲೇ ಈ ಅರವತ್ನಾಲ್ಕು ಕೋಟಿ ಅಲ್ಲೇ ಹಾಕಿ ಅಲ್ಲೇ ಇದು ಮಾಡಿ ಡೆವಲಪ್ ಮಾಡಿ ಆ ನೀರನ್ನು ಅಲ್ಲೇ ಸಂಗ್ರಹಿಸಿ ಟೌನ್ಗೆ ಟೌನ್ ಅವ್ರಿಗೆ ನಾವು ನೀರು ಕೊಡೋ ಕೊಡಬಾರ್ದು ಅಂತೇನಿಲ್ಲ ಅವರು ನಮ್ಮ ಅಣ್ಣ ತಮ್ಮಂದರೆ ಅದಕ್ಕೆ ಅಲ್ಲಿಂದ ಅವರು ಕೊಡಿಬೇಕ ಕೊಡಬೇಕು ನಮ್ಮ ಶಾಸ್ತ್ರ ಈ ಥರ ನಿರ್ಧಾರ ಏನು ತಗೊಂಡಿದ್ದಾರೆ ಆ ನಿರ್ಧಾರ ತಪ್ಪನೇ ದಾರ ಅಂತ ನಾವು ಹೇಳ್ತಾ ನಮ್ಮ ಪಂಚಾಯಿತಿ ಮಟ್ಟದಿಂದ ನಾವು ದೊಡ್ಡ ಮುಂದೆ ಮುಂದೆನೂ ಹೋರಾಟ ಮಾಡ್ತೀವಿ ಈ ಥರ ಇದಾದರೆ ಆದಷ್ಟು ಕೈ ಬಿಡಬೇಕು ಅಂತ ಶಾಸಕರು ನಾವು ಮನವಿ ಮಾಡ್ತಾಯಿದ್ವಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಬ್ರಹ್ಮಣ್ಯಪ್ಪ ಮಾತನಾಡಿ ಮಾನ್ಯ ಶಾಸಕರು ಈ ನೀರನ್ನ ನಗರಕ್ಕೆ ತೆಗೆದುಕೊಂಡು ಹೋಗೋದ್ರಿಂದ ಸುಮಾರು ನಾಲ್ಕು ಸಾವಿರ ಕುಟುಂಬಗಳು ಬೀದಿಗೆ ಬರ್ತವೆ ಆದುದರಿಂದ ಕೆರೆಯ ನೀರನ್ನು ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಈ ಯೋಜನೆ ಇಲ್ಲಿಗೆ ಕೈ ಬಿಡಬೇಕು ಅಂತ ಒತ್ತಾಯಿಸಿದ್ರು ಈ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಸುನಿತಾ ಮಹೇಶ್ ಉಪಾಧ್ಯಕ್ಷರಾದ ಚಂದ್ರಕಲಾ ಶ್ರೀನಿವಾಸ್ ಹಾಗೂ ಸದಸ್ಯರಾದ ಕೃಷ್ಣಮೂರ್ತಿ ಮುದ್ದಮ್ಮ ಜಯಲಕ್ಷ್ಮಮ್ಮ ಆದಿನಾರಾಯಣ ರೆಡ್ಡಿ ವಿಜಯಕುಮಾರ್ ನರಸಿಂಹಮೂರ್ತಿ ನರಸಿಂಹಮೂರ್ತಿ ಬಿ ಕಲಾವತಿ ನಾರಾಯಣಸ್ವಾಮಿ ಎನ್ ರಾಜೇಶ್ ಚಿನ್ನಮ್ಮ ನಾಗರತ್ನಮ್ಮ ಮೀನಾಕ್ಷಿ ಚಂದ್ರಾರೆಡ್ಡಿ ಲಕ್ಷ್ಮೀ ಸಿ ಇನ್ನೂ ಹಲವರು ಭಾಗವಹಿಸಿದರು